ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಚಿಕ್ಕಬಳ್ಳಾಪುರದಲ್ಲಿ ವಾಣಿವಿಲಾಸ್ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವು. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ. ಗೌರಿಬಿದನೂರು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಡೆದ ಭೀಕರ ಘಟನೆ. ಬಿ ಪಾಸಿಟಿವ್ ರಕ್ತ ಇಲ್ಲದ ಹಿನ್ನೆಲೆಯಲ್ಲಿ ಓ ನೆಗೆಟಿವ್ ನೀಡಿದ್ದ ವೈದ್ಯರು. ಬಿ ನೆಗೆಟಿವ್ ಬದಲು ಬಿ ಪಾಸಿಟಿವ್ ಎಂದು ನಮೂದಿಸಿದ್ದ ವೈದ್ಯರು. ಡೆಲಿವರಿ ಬಳಿಕ ಕೆಮ್ಮು, ಸುಸ್ತು ಹಿನ್ನೆಲೆ ವಾಣಿವಿಲಾಸ್ ರವಾನಿಸಿದ್ದ ವೈದ್ಯರು. ಪುಲಗಾನಹಳ್ಳಿ ಗ್ರಾಮದ ಭಾಗ್ಯಮ್ಮ ಮೃತ ಬಾಣಂತ ಮಹಿಳೆ. ಬಾಣಂತಿಗೆ ಬೇರೆ ಗುಂಪಿನ ರಕ್ತ ನೀಡಿದ್ದೇ ಸಾವಿಗೆ ಕಾರಣ ಎಂದು ಆರೋಪ. ವಾಣಿವಿಲಾಸ್ ಆಸ್ಪತ್ರೆಯಲ್ಲಿ ಕೆಮ್ಮು ಜಾಸ್ತಿಯಾಗಿ ಹೃದಯಾಘಾತದಿಂದ ಸಾವು. ಸಾವಿಗೆ ನ್ಯಾಯ ಕೊಡಿಸುವಂತೆ ಕುಟುಂಬಸ್ಥರ ತೀವ್ರ ಆಕ್ರೋಶ. ಆಸ್ಪತ್ರೆ ಮುಂದೆ ಬಾಣಂತಿ ಶವ ಇಟ್ಟು ಕುಟುಂಬಸ್ಥರ ಪ್ರತಿಭಟನೆ. ವರದಿ ಡಾಕ್ಟರ್ ಜ್ಯೋತಿ, ತುಮಕೂರು, ವಿವ ನ್ಯೂಸ್ ಕನ್ನಡ.
ಬಂದಂಥ ಪರಿಸ್ಥಿತಿ ಕ್ಲಿಷ್ಟಕರವಾಗಿತ್ತು. ಒಂದು ಮೊದಲನೇದು ಸಿಸೇರಿಯನ್ ಆಗಿದೆ. ಸೊ ಎರಡನೇದು ಅವರು ಫುಲ್ ಟರ್ಮ್ ಏನು caesarean, scar tenderness, possibility of rupture of uterus ಅನ್ನೋ ಸ್ಥಿತಿನಲ್ಲಿ ಬಂದರು. ವೈದ್ಯರು ಅವರ ಜೀವ ಹಂಗೆ ನಾವೇನಾರ ಕಳಿಸಿದ್ರೆ ದಾರಿನಲ್ಲೇ ಹೆಚ್ಚು ಕಡಿಮೆ ಆಗಿರೋ ಸಾಧ್ಯತೆಗಳು ಇತ್ತು. ಹಾಗಾಗಿ ಮೇಡಮ್ ಅವರು ಯಾವುದೇ ಇದು ಮಾಡಿದ್ರೆ ಆ ಪೇಷಂಟ್ಗೆ ಅನುಕೂಲ ಆಗಲಿ ಅಂತೇಳಿ ಸಿಸೇರಿಯನ್ ಮಾಡಿದ್ರು. ಸಿಸೇರಿಯನ್ ಆದಮೇಲೆ ಸ್ವಲ್ಪ ಈ ಬ್ಲೀಡಿಂಗ್ ಇದರಿಂದ ಈ ಥರ ಆಗಿದೆ. ಹೆಚ್ಚಿನ ವಿವರಗಳೇನಿದ್ರು ಈಗ DHO ಅವರು ತನಿಖಾ ತಂಡ ಅಂತ ಒಂದು ಮಾಡಿದ್ದಾರೆ. ಆ ತನಿಖಾ ತಂಡದ ವರದಿನಲ್ಲಿ ನಮಗೆ ಯಾರ್ದು ಏನಾದರೂ ಪ್ರಾಬ್ಲಮ್ಸ್ ಇತ್ತಾ ಇಲ್ಲ ಅನ್ನೋ ಮೇಲಾಗಿ 3-4 ದಿವಸದಿಂದ ಅವ್ರಿಗೆ ಜ್ವರ, ನೆಗಡಿ, ಕೆಮ್ಮು ಬೇರೆ ಇತ್ತು. ಯಾವುದರಿಂದ ಆಗಿದೆ ಅನ್ನೋದು ತನಿಖಾ ವರದಿಯಿಂದಲೇ ಗೊತ್ತಾಗುತ್ತೆ.
ಸರ್, ಮೇಲ್ನೋಟಕ್ಕೆ ಕಳೆದ 9 ತಿಂಗಳಿಂದ ನಮ್ಮ ಗೌರಿಬಿದನೂರು ತಾಲೂಕು ಹಳ್ಳಿಪುರ ಪ್ರಾಥಮಿಕ ಇದರಲ್ಲಿ ಅವರು ಟ್ರೀಟ್ಮೆಂಟ್ ತೊಗೊತಾ ಇರ್ತಾರೆ.
ಹಾಂ,
ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಆಗಿರ್ಬೋದು, ಆಶಾ ಕಾರ್ಯಕರ್ತರಾಗಿರ್ಬೋದು, ಬಿ ಇದು ಗ್ರೂಪ್ ಅಂತ ಹೇಳ್ಬಿಟ್ಟು ಬರೆದಿರ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿಗೆ ಬಂದಮೇಲೆ ಯಾಕೆ ಹಂಗಾಯ್ತು ಏನು ಅಂತ, ನೀವು ಈ ಥರ ಕೇಸಸ್ ಈ ಥರ ಹಿಂದೆ ಏನಾದರೂ ನೋಡಿದ್ರ ಏನು ಅಂತ?
ಅಲ್ಲ, ಈ ಥರದ ಕೇಸುಗಳು ಅಂದರೆ ನಾವು ಅವ್ರು ಬಂದಂಥ ಪರಿಸ್ಥಿತಿ ನೋಡಿದ್ದೀವಿ. ನಾವು ಪೇಷಂಟು ರಪ್ಚರ್ ಯೂಟ್ರಸ್ ಅನ್ನೋ ಸ್ಟೇಜಲ್ಲಿ ಬಂದಾಗ ನಾವು ಹೆಚ್ಚಿಗೆ ಇನ್ವೆಸ್ಟಿಗೇಷನ್ಸ್ ಮಾಡಿಸೋದಕ್ಕಿಂತ ಫಸ್ಟ್ ಅವ್ರಿಗೆ ಜೀವ ಉಳಿಯೋದಕ್ಕೋಸ್ಕರವಾಗಿ ನೋಡಿದ್ದಾರೆ. ಅದೇ ರೀತಿಯಾಗಿ ಎಮರ್ಜೆನ್ಸಿ ಲ್ಯಾಪ್ರಾಟಮಿ ಅಂತ ಮೇಡಮ್ ಮಾಡಿದ್ದಾರೆ. ಅದಾದಮೇಲಿಂದ ಈಗ ಯಾವಾಗ ನಮ್ಗೆ ಇನ್ವೆಸ್ಟಿಗೇಷನ್ಸ್ ಮಾಡಿದಾಗ ಬೇರೆ ಬೇರೆ ಥರ ಬಂದಾಗ ಅವರು ಏನಿದೆ ಅದನ್ನು ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿದ್ದೀವಿ. ಅದು ತನಿಖೆ ಮಾಡಿ ಅದು ಕರೆಕ್ಟಾಗಿ ಏನು ಅನ್ನೋದು ಗೊತ್ತಾಗುತ್ತೆ.
ಮತ್ತು ನಮ್ಮ ಗೌರಿಬಿದನೂರು MCH ಹಾಸ್ಪಿಟ್ಲಲ್ಲಿ ರಕ್ತ ಪರೀಕ್ಷೆ ಲ್ಯಾಬಲ್ಲಿ ಕರೆಕ್ಟಾಗಿ ಇದೇನೋ ಇದು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಆರೋಪ ಇದೆ ಸಾರ್ವಜನಿಕರಿಂದ. ಇದಕ್ಕೇನು ಹೇಳ್ತೀರಾ ಸರ್?
ಏನು ಕೊಡ್ತಾ ಇಲ್ಲ?
ಲ್ಯಾಬ್ ಟೆಸ್ಟ್ ರಿಪೋರ್ಟ್ರು ಕರೆಕ್ಟಾಗಿ ಕೊಡ್ತಾ ಇಲ್ಲ, ವೇರಿಯೇಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಆರೋಪ ಇದೆ.
ಅದು
ಇದು ಹೊಸದೇನಲ್ಲ, ಹಳೆ ಆರೋಪನೇ. ಇದಕ್ಕೇನು ಹೇಳ್ತೀರಾ?
ಇದು
ಅವರಲ್ಲಿರ್ತಕ್ಕಂಥ ಲ್ಯಾಬ್ ಟೆಕ್ನಿಷಿಯನ್ನು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ವಂತೆ, ಸಾರ್ವಜನಿಕರಿಗೆಲ್ಲ ಗದ್ರು ಬೈದು ಎಲ್ಲ ಥರ ಇದು ಮಾಡ್ತಾರಂತೆ. ಇದಕ್ಕೇನು ಹೇಳ್ತೀರಾ?
ಒಂದು, ನಾವು ಕರೆಕ್ಟಾಗಿಲ್ಲ ಅನ್ನೋದು ಸುಳ್ಳು. ಅದು ನಮ್ಮೆಲ್ಲ ಕರೆಕ್ಟಾಗೇ ಇದೆ. ಬೇರೆ ಆ ಥರ ಏನಾದರೂ ವೇರಿಯೇಷನ್ ಆಗಿದ್ರೆ, ಒಂದು ಪರ್ಸ್ನಲ್ ಆಗಿ ಈ ಥರದ್ದು ಅಂದರೆ ನಾವು ಕೊಟ್ಟರೆ ಅದ್ರ ಮೇಲೆ ನಾವು ಕ್ರಮ ತಗೊಳ್ಳೋದು ಅಥವಾ ಏನು ಅನ್ನೋದನ್ನು ನಾವು ಪರಿಶೀಲಿಸ್ಬೋದು.
Okay sir.